ಅಲ್ಲ, ಇಲ್ಲಿ ಚಿತ್ರಕಲಿತವಾಗಿ ನಿಂತ ವ್ಯಕ್ತಿ ಯಾರು? ಹಲೋ ಶಶಿಧರ್, ಚಿಂತೆಯಲ್ಲಿ ನಿಮ್ಮ ಮುಖ ಬಾಡಿದೆಯಲ್ಲ, ಏನು ವಿಷಯ?
ಛೇ ಛೇ, ಹಾಗೇನಿಲ್ಲ ರೂಪ, ಸುಮ್ಮನೆ ನಿಂತಿದ್ದೆ ಅಷ್ಟೇ.
ಇಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಾ. ನಿಮ್ಮ ಚಿಂತೆ ಏನನ್ನೋದು ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ನಿಮ್ಮ ಮನದಲ್ಲಿ ಏನಿದೆ, ನೀವು ಒಟ್ನಲ್ಲಿ ನಿಮ್ಮ ಕಷ್ಟ ಯಾರ ಮುಂದೆ ತೋರದಂತ ಆದರ್ಶ ವ್ಯಕ್ತಿಗಳು. ನಿಮ್ಮ ಮನಸ್ಸು ತುಂಬಾ ವಿಶಾಲವಾಗಿದೆ. ನಿಮ್ಮ ಮನೆ ಬಡವರಾಗಿದ್ರು ಗುಣದಲ್ಲಿ ಶ್ರೀಮಂತರಾಗಿದ್ದೀರಿ. I like it.
ಹಾಗೆಲ್ಲ ಹೊಗಳದರು ರೂಪ, ಹಾಗೆಲ್ಲ ಹೊಗಳಿದರು. ನಿಮ್ಮಂತ ಶ್ರೀಮಂತರ ನೆರಳಲ್ಲಿ ಬಾಳಿ ಬದುಕುವ ಬಡವರ ನಾವು. ಇಂಥ ಬಡವನಿಗೆ ಇಷ್ಟೊಂದು ಗುಣಗಾನ ಮಾಡುವುದು ಬೇಡ ರೂಪ, ಗುಣಗಾನ ಮಾಡುವುದು ಬೇಡ.
ಇರ್ಲಿ ಬಿಡಿ ಶಶಿಧರ್. ಅಂದ ಹಾಗೆ ನಿಮ್ಮ ವಿದ್ಯಾಭ್ಯಾಸ ಸರಿಯಾಗಿ ನಡೆದಿದೆಯೋ ಹೇಗೆ?
ಏನು ಮಾಡುವುದು ರೂಪ, ಕಷ್ಟದಿಂದ ಬಾಳಿ ಬದುಕುವುದೇ ಒಂದು ಕಷ್ಟದ ದಾರಿಯಾಗಿದೆ. ಬಡವರಾದ ನಾವು ಹೇಗಾದರೂ ಮಾಡಿ ವಿದ್ಯಾಭ್ಯಾಸವನ್ನು ಮುಂದುವರಿಸಬೇಕಲ್ಲವೇ?
ಹೋಗ್ಲಿ ಬಿಡಿ ಶಶಿಧರ್. ನೋಡಿ, ನಾವಿಬ್ರು ಸಹಪಾಠಿಗಳು. ಸಂದೇಹ ಪಡಿಕೊಳ್ಳದೆ ನಿಮ್ಮ ವಿದ್ಯಾಭ್ಯಾಸಕ್ಕೆ ಏನಾದ್ರೂ ನನ್ನ ಕೈಲಾದ ಮಟ್ಟಿಗೆ ನಾನ್ ಸಹಾಯ ಮಾಡ್ತೀನಿ.
ಆಯ್ತು ರೂಪ, ಆಯ್ತು. ಈ ನಿನ್ನ ಒಳ್ಳೆತನಕ್ಕೆ ನನ್ನ ಮನಪೂರ್ವಕವಾಗಿ ಧನ್ಯವಾದ ಅರ್ಪಿಸಿದ ರೂಪ. ಹೇಳ್ತೇನೆ ರೂಪ, ನಾನಿನ್ನು ಬರುತ್ತೇನೆ.
ಆಲ್ ರೈಟ್, ಹೋಗ್ ಬನ್ನಿ.
ನಿಲ್ಲು ರೂಪ, ನಿಲ್ಲು. ಏಕಿಷ್ಟೊಂದು ಅವಸರದಿಂದ ಹೊರಟಿರುವೆ?
ನೋಡಿ, ನಾನು ಬಂದು ಬಹಳ ಹೊತ್ತಾಯ್ತು, ನಾನು ಹೋಗ್ತೀನಿ.
ರೂಪ, ನಿನ್ನ ಹತ್ತಿರ ಕೆಲವೊಂದಿಷ್ಟು ಮಹತ್ವದ ವಿಷಯಗಳನ್ನು ಮಾತನಾಡಬೇಕಾಗಿದೆ.
ಹೌದಾ? ಅದೇನಂತ ಹೇಳಿ.
ರೂಪ, ನೀನು ಮಧುಚಂದ್ರನನ್ನ ಪ್ರೀತಿಸುತ್ತಿಲ್ಲವೇ?
ಹೌದು, ಏನೀಗ?
ನೋಡು ರೂಪ, ನಿನ್ನ ಸುಂದರವಾಗಿರ್ತಕ್ಕಂಥ ಜೀವನವನ್ನು ಕಟ್ಟಿಕೊಳ್ಳಬೇಕಾದರೆ ಅಂತ ನೀಚ ಕಾಮುಕನನ್ನ ಪ್ರೀತಿಸಬೇಡ.
Just stop your mouth. ಅಲ್ಲ, ಅವ್ರ ಬಗ್ಗೆ ಇನ್ನೊಂದು ಸಾರಿ ಕೆಟ್ಟದಾಗಿ ಮಾತಾಡಿದ್ರೆ ನಾನು ಸುಮ್ಮನೆ ಇರಲ್ಲ.
Roopa, Roopa, cool down, cool down. ನಿನಗೆ ಅವನು ನಂಬಿಸಿ ಇಂಥ ಮೋಸ ಕೆಲಸ ಮಾಡಬಾರದಾಗಿತ್ತು. ವಿಷಯ ಹೇಳಲಿಕ್ಕೆ ನನಗೆ ಯಾಕೋ ವ್ಯಥೆಯಾಗುತ್ತಿದೆ ರೂಪ.
ಶಶಿಧರ್, ಏನ್ ಹೇಳ್ತಾ ಇದ್ದೀರಿ ನೀವು? ನನ್ನ ಮಧುಚಂದ್ರ ಏನ್ ಮಾಡಿದ್ದಾನೆ ಅಂತ ಏನ್ ಮಾಡಿದ್ದಾನೆ ಹೇಳಿ.
ಏನ್ ಮಾಡಿದ್ದಾನೆ ರೂಪ? ವಿಷಯ ಕೇಳಲು ತುಂಬಾ ಆತುರಲ್ಲವೇ? ನಿನ್ನನ್ನು ಪ್ರೀತಿಸುತ್ತಿದ್ದರೂ ಕೂಡ ಅವನ ಅತ್ತಿಗೆಯನ್ನು ಪ್ರೀತಿಸಿ ಇಬ್ಬರು ಮನೆಯಿಂದ ಓಡಿ ಹೋಗಿದ್ದಾರೆ.
ನೋ, ಇಲ್ಲ, ಇದೆಲ್ಲ ಸುಳ್ಳು. ನಮ್ಮ ನಗಿಸಲು ನೀನು ಮಾಡಿರೋ ಕಟ್ಟು ಕಥೆ ಇದು. ಅಲ್ಲ, ನೀನ್ ಈ ರೀತಿ ಮಾತನಾಡಿದ ತಕ್ಷಣ ನಾವಿಬ್ರು ಬೇರೆ ಆಗ್ತೀವಿ ಅಂತ ಅಂದ್ಕೊಂಡಿದ್ಯಾ? ನೋ, ನೆವರ್, ಅದೆಂದಿಗೂ ಸಾಧ್ಯವಿಲ್ಲ. ನೋಡು, ನಾವಿಬ್ರು ಮನಸಾರೆ ಪ್ರೀತಿ ಮಾಡ್ತಾ ಇದ್ದೀವಿ. ಅದು ಅಲ್ಲದೆ ಮಧುಚಂದ್ರ ಅಂತವನಲ್ಲ. ನಾವು ಮನಸಾರೆ ಪ್ರೀತಿ ಮಾಡ್ತಾ ಇದ್ದೀವಿ ಅಂದ್ಮೇಲೆ ಅವನು ಯಾವತ್ತೂ ಈ ಕೆಲಸ ಮಾಡೋದಿಲ್ಲ.
ಬೇಷ್ ರೂಪಾ, ಬೇಷ್. ನಿನ್ನ ಪ್ರೀತಿ ಎಷ್ಟು ಅಚಲಂತ ನಾನು ಬಲ್ಲೆ. ನೋಡು ರೂಪಾ, ಸತ್ಯವನ್ನು ಯಾವತ್ತೂ ಸುಳ್ಳು ಮಾಡಲು ಸಾಧ್ಯವಿಲ್ಲ. ನೋಡು, ಈ ಫೋಟೋವನ್ನಾದ್ರೂ ನೋಡಿ ಗೊತ್ತಾಗುತ್ತದೆ ನಿನ್ನ ಮಧುಚಂದ್ರನ ಮೋಸ.
ಛೆ, stupid. ಅಲ್ಲ, ಆ ನೀಚ ನನಗೆ ಈ ರೀತಿ ಮೋಸ ಮಾಡ್ತಾನೆ ಅಂತ ನಾನು ತಿಳಿದಿರ್ಲಿಲ್ಲ. ನೋಡಿ ಶಶಿಧರ್, ಮೋಸ ಹೋಗುತ್ತಿದ್ದ ನನ್ನನ್ನು ತಡೆದು ನನ್ನನ್ನು ರಕ್ಷಣೆ ಮಾಡಿದ್ರಿ. ನಿಮಗೆ ತುಂಬಾ thanks. ಅಂದಹಾಗೆ ಇದು ಹೇಗೆ ನಿಮಗೆ ತಿಳಿತು?
ರೂಪಾ, ಧನ್ರಾಜ್ ಮತ್ತು ಮನೋಹರ ಕೆಲಸಕ್ಕೆಂದು ಬೆಂಗಳೂರಿಗೆ ಹೋಗಿದ್ದರು. ಅಂದೇ ಮೈಸೂರಿನಿಂದ ಮಧುಚಂದ್ರ ಮನೆಗೆ ಬಂದಿದ್ದ. ಮನೆಯಲ್ಲಿ ಯಾರು ಇಲ್ಲದ ಸಮಯವನ್ನು ಸಾಧಿಸಿಕೊಂಡು ಅವರ ಅತ್ತಿಗೆ ಮನವನ್ನು ಒಲಿಸಿ ಅವಳನ್ನು ಗಾರ್ಡನ ಕಡೆ ಕರೆದುಕೊಂಡು ಹೋಗಿ ತೋಳದಕ್ಕೆಲೆ ಇಬ್ಬರು ಪರಸ್ಪರ ಮುದ್ದಾಡುತ್ತಿದ್ದರು. ಆಕಸ್ಮಿಕವಾಗಿ ನಾನು ಷಷ್ಠಿ ಸೌಂದರ್ಯದ ಫೋಟೋವನ್ನು ತೆಗೆಯಲು ಅಲ್ಲಿಗೆ ಹೋಗಿದ್ದೆ. ಆಗ ನನ್ನ ಕಣ್ಣಿಗೆ ಬಿದ್ದರು. ಪಾಪ, ನೀನು ಮಧುಚಂದ್ರನನ್ನು ಪ್ರೀತಿಸ್ತೀಯಲ್ಲ, ಪಾಪ ಒಂದು ಹೂವಿನಂತ ಹೆಣ್ಣಿನ ಜೀವನ ಹಾಳಾಗಬಹುದಂತ ನಾನೇ ಒಂದು ಫೋಟೋವನ್ನು ತೆಗೆದುಕೊಂಡೆ. ಈಗ ಧನ್ರಾಜ್ ಮತ್ತು ಮನೋಹರ ಇಬ್ಬರನ್ನು ಮನೆಯಿಂದ ಹೊರಹಾಕಿದ್ದಾರೆ. ಅವರಿಬ್ಬರು ಹಾಯಾಗಿ ಎಂಜಾಯ್ ಮಾಡ್ತಾರೆ ಅನ್ನತಕ್ಕಂಥ ಸುದ್ದಿ ರೂಪ.
What nonsense! ಅಲ್ಲ, ತಾಯಿ ಸ್ಥಾನದಲ್ಲಿದ್ದ ಅತ್ತಿಗೆಯನ್ನ ಮೋಹಿಸಬೇಕೇ ಆ ಚಟ ಅಲ್ಲ. ನೋಡಿ ಶಶಿಧರ್, ಏನೇ ಆಗ್ಲಿ ವಿಷ್ಣು, ನೀವು ತುಂಬಾ ಒಳ್ಳೆಯವರು. ನನ್ನ ಬಗ್ಗೆ ಎಷ್ಟೊಂದು ಕೇರ್ ತೆಗೆದುಕೊಂಡು ಎಡೆಯುತ್ತಿದ್ದ ನನ್ನನ್ನು ತಡೆದ್ರಿ.
ಸಮಾಧಾನ ತಾಳಿ ರೂಪ, ಸಮಾಧಾನ ತಾಳಿ. ಪಾಪ ಒಂದು ಹೂವಿನಂತ ಹೆಣ್ಣಿನ ಜೀವನ ಹಾಳಾಗಬಾರದಂತ ನಾನೇ ಒಂದು ಚಿಕ್ಕ ಸಹಾಯ ಮಾಡಿದ್ದೇನೆ ಅಷ್ಟೇ. ಇದರಲ್ಲಿ ಕರ್ತವ್ಯ ಮಾತೇಕೆ ಬಂತು ರೂಪ? ಆಯ್ತು ರೂಪ, ನನ್ನ ಕೆಲಸ ಬಹಳಷ್ಟಿವೆ, ನಾನಿನ್ನು ಬರುತ್ತೇನೆ ರೂಪ.
ಆಯ್ತು, ಹೋಗ್ಬನ್ನಿ. ಅಲ್ಲ, ಮಧುಚಂದ್ರ ಒಳ್ಳೆ ಅಂತ ನಾನು ತಿಳಿದಿದ್ದೆ, ಆದ್ರೆ ನನಗೆ ಈ ರೀತಿ ಮೋಸ ಮಾಡ್ತಾನೆ ಅಂತ ನಾನು ತಿಳಿದಿರ್ಲಿಲ್ಲ. ಅವನ ಬಣ್ಣ ಬಣ್ಣದ ಮಾತುಗಳಿಗೆ ನಾನು ಮರಳಾಗಿ ನನ್ನ ಸರ್ವಸ್ವವನ್ನೇ ಹಾಳು ಮಾಡಿಕೊಂಡೆ. ನನ್ನ ಆಶಾ ಗೋಪುರವೇ ಕಳಚಿಕೊಂಡೆ. ಅಲ್ಲ, ಅವನ ಬಗ್ಗೆ ನಾನು ನೂರಾರು ಕನಸುಗಳನ್ನ ಕಂಡಿದ್ದೆ. ನನ್ನ ಕನಸುಗಳ ಮೇಲೆ ಕಲ್ಲು ಹಾಕಿಬಿಟ್ಟ. ಇನ್ ಮುಂದೆ ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕು?
Roopa, how are you? Roopa, ತಗೋ, ಇದು ನನ್ನ ಪ್ರಥಮ ಪ್ರೇಮದ ಕಾಣಿಕೆ. This is lovely gift for you.
ಏಯ್, don't talk with me. ಹೊರಟೋಗು ಇಲ್ಲಿಂದ. ನಿನ್ನ ಮುಖ ಸಹ ನನಗೆ ತೋರಿಸ್ಬೇಡ. I said get out.
Roopa, ಏನಿದೆಲ್ಲ? ಏಕೆ ಈ ರೀತಿ ವರ್ತಿಸುತ್ತಿರುವೆ? ಏನಾಗಿದೆ ನಿನಗೆ? ಹೀಗೇಕೆ ಸುಮ್ಮನೆ ಏನೇನೋ ಮಾತನಾಡುತ್ತಿರುವೆಯಲ್ಲ?
ನೋಡು, ನನ್ ಜೊತೆ ತಮಾಷೆ ಮಾಡಬೇಡ. ಇಲ್ಲಿವರೆಗೂ ನನ್ ಜೊತೆ ಪ್ರೀತಿಯ ನಾಟಕ ಆಡಿ ನಿಮ್ಮ ಅತ್ತಿಗೆ ಜೊತೆ ಸರಸಾಡ್ತಾ ಇದೆಯಲ್ಲ, ನಾಚಿಕೆ ನಿನ್ನ ಕನಸಿನ ಜನ್ಮಕ್ಕೆ.
ರೂಪಾ!
ಏ, ಕಿರ್ಚಬೇಡ. ಕಿರ್ಚಿದ ತಕ್ಷಣ ಸತ್ಯ ಯಾವತ್ತೂ ಸುಳ್ಳಾಗೋದಿಲ್ಲ. ಅಲ್ಲ, ನೀನು ತುಂಬಾ ಒಳ್ಳೆಯವನು ಅಂತ ನಾನು ಭಾವಿಸಿ ಪ್ರೀತಿ ಮಾಡ್ದೆ. ಆದ್ರೆ ನೀನ್ ಈ ರೀತಿ ಮೋಸ ಮಾಡ್ತೀಯ ಅಂತ ನಾನು ತಿಳಿದಿರ್ಲಿಲ್ಲ. ನೀನೊಬ್ಬ ಕಟಕ, ವಿಶ್ವಾಸದ್ರೋಹಿ. ನನ್ನ ಪ್ರೀತಿಗೆ ನೀನು ಅರ್ಹನಲ್ಲ. ನೀನು ಎಂತವನು ಅನ್ನೋದು ನನಗೆ ಗೊತ್ತಿದ್ರೆ ನಿನಗೆ ನನ್ನ ಮುಖ ಸಹ ತೋರಿಸ್ತಾ ಇರ್ಲಿಲ್ಲ. ನೀನು ನನ್ನನ್ನು ಪ್ರೀತಿ ಮಾಡ್ಲಿಲ್ಲ, ಈ ನನ್ನ ದೇಹನ ಪ್ರೀತಿ ಮಾಡಿದ್ದು. ನೀನ್ ಈ ರೀತಿ ಪ್ರೀತಿ ಮಾಡ್ತೀಯ ಅಂತ ಗೊತ್ತಿದ್ರೆ ಪ್ರೀತಿ ಅಲ್ಲ, ನಿನ್ನ ಸರಿಯಾಗಿ ಕೂಡ ನಾನು ಬರ್ತಾ ಇರ್ಲಿಲ್ಲ. ಈ ನಿನ್ನ ಮೋಸದ ಮಾತಿಗೆ ಮಾರು ಹೋಗಿ ನಾನು ನಿಜವಾಗಿ ಪ್ರೀತಿ ಮಾಡ್ತಾ ಇದೆಯಲ್ಲ. ಅಲ್ಲ, ಇವತ್ತು ನಿನ್ನ ಪ್ರೀತಿ ಅಂತದ್ದು ಅನ್ನೋದು ನನಗೆ ಗೊತ್ತಾಯ್ತು. ನಾನೀಗ ಬಚಾವಾದೆ. ಆದ್ರೆ ನೀನು ತಾಯಿ ಅಂತಿರುವ ಅತ್ತಿಗೆ ಮೇಲೆ ಕಣ್ಣು ಹಾಕ್ತಾ ಇದೆಯಲ್ಲ, ನಾಚಿಕೆ ಬರ್ಲಿಲ್ವ ನಿನ್ನ ಜನ್ಮಕ್ಕೆ?
ರೂಪ, ಇನ್ನೊಂದು ಸಲ ಇಂಥ ಮಾತನಾಡಿದರೆ ಸುಮ್ಮನಿರುವುದಿಲ್ಲ ನೋಡು ನಾನು. ನನ್ನ ಪಾಲಿಗೆ ಈ ಮನೆಯವರೆಲ್ಲ ರಾಕ್ಷಸರಾಗಿದ್ದಾರೆ. ನೀನಾದರೂ ಮನುಷ್ಯತ್ವವನ್ನು ಪಡೆದುಕೊಂಡು ವಿಷಯ ಏನಂತ ತಿಳಿದುಕೊಂಡು
ಏನು ಅರ್ಥ ಮಾಡ್ಕೋಬೇಕಾ? ಅರ್ಥ ಅನ್ನೋ ಮಾತು ಇದಕ್ಕಿಂತ ಹೆಚ್ಚಾಗಿ ಗೊತ್ತಾಗ್ಬೇಕಾ? ಅಲ್ಲ, ನಿನ್ನ ಬಗ್ಗೆ ನಾನು ಏನೇನು ಯೋಚನೆ ಮಾಡ್ತೀಯಲ್ಲ, ಆದ್ರೆ ನೀನು ಕೊಟ್ಟಿದ್ದು ಏನು? ನನ್ನ ಪ್ರೀತಿಗೆ ಮೋಸ ಅಲ್ಲ. ಈಗ ನನಗೆ ಗೊತ್ತಾಯ್ತು ನಿನ್ನ ಪ್ರೀತಿ ಅರ್ಥ ಎಂತದ್ದು ಅನ್ನೋದು.
ರೂಪ, ಸ್ವಲ್ಪ ಯೋಚನೆ ಮಾಡಿ ವಿಚಾರ ಮಾಡಿ ಮಾತನಾಡು. ನಾ ಹೇಳುವ ವಿಷಯ ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳು ರೂಪ, ಕೇಳು.
ಏಯ್, ಸಾಕು ನಿಲ್ಸು. ಈ ನಿನ್ನ ಮಾತು ಕೇಳೋದಕ್ಕೆ ನನ್ನ ಹತ್ರ ಟೈಮ್ ಇಲ್ಲ. ಅದು ಅಲ್ಲದೆ ನಿನ್ನ ಪ್ರೀತಿಗೆ ಬೆಲೆ ಕೂಡ ಇಲ್ಲ. ಇಂದಿನಿಂದ ಈ ನಿನ್ನ ಪ್ರೀತಿ ಮುಗ್ದೋಯ್ತು ನೋಡು. ಇವತ್ತಿನಿಂದ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ. ಬರ್ತೀನಿ, ಇಲ್ಲ ಹೋಗ್ತೀನಿ.
ನಿಲ್ಲು ರೂಪ, ನಿಲ್ಲು ರೂಪ, ನಿಲ್ಲು. ಛೇ ಛೇ ಛೇ, ಎಂತ ನಿರ್ದಯಿ ಸಮಾಜವಿದು! ಯಾವುದೋ ಆಲೋಚನೆಯಿಂದ ಏನೇನೋ ಮಾತನಾಡುತ್ತಿದೆಯಲ್ಲ, ಯಾವುದೋ ಸಂಬಂಧಗಳನ್ನು ಕಲ್ಪಿಸಿಕೊಂಡು ಮುಂಜಾನೆಯಿಂದ ಸಾಯಂಕಾಲದವರೆಗೆ ಶೃಂಗಾರ ಮಾಡಿಕೊಂಡು ಸಾವಿರಾರು ಜನರಿಗೆ ಸೆರಗು ಹಾಸುವ ಸೂಳೆಗೆ ಗರತಿ ಎನ್ನುತ್ತದೆ ಈ ಹಾಳು ಸಮಾಜ. ಅದೇ ಮರ್ಯಾದೆಯಿಂದ ಹೊರಗೆ ಬರುವವಳಿಗೆ ಗಯ್ಯಾಳಿ ಎಂದು ಕರೆಯುವ ಈ ಮೂರ್ಖ ಸಮಾಜಕ್ಕೆ ಏನು ಹೇಳಬೇಕಾಗಿದೆ? ರೂಪ, ನೀನು ನನ್ನನ್ನು ಅರ್ಥ ಮಾಡಿಕೊಳ್ಳಲಿಲ್ಲವಲ್ಲೇ? ಈ ಸಮಾಜ ಕುರುಡಾಗಿರ್ಬೋದು, ಆದರೆ ಮೇಲಿನವನು ಕುರುಡಾಗಲು ಸಾಧ್ಯವಿಲ್ಲ. ಎಂದಾದರೊಂದು ದಿನ ಸತ್ಯ ಬೆಳಕಿಗೆ ಬರಲೇಬೇಕು.